ತಿಳ್ಕೊಳ್ಳೋದು ಬಹಳಷ್ಟಿದೆ. ಯಾಕಂತಂದ್ರೆ ನಮ್ಮ ದೇವರಾಜ ಅರಸರ ಬಗ್ಗೆ ಹೇಳುವಂಥದ್ದು ಏನೂ ಇಲ್ಲ. ಎಲ್ಲ ಜಾತಿ, OBC ಇರ್ಬೋದು, SC ಇರ್ಬೋದು, ST ಇರ್ಬೋದು, ಏನು ಸರ್ಕಾರದಲ್ಲಿ ಇವತ್ತು ಜಾತಿಯ ವ್ಯವಸ್ಥೆಯ ಒಂದು ಸಿಸ್ಟಮ್ ಇದೆ, ಅದರಲ್ಲಿ ಎಲ್ಲದರಲ್ಲೂ ಅವ್ರ ಹೆಸರು ಬರುತ್ತೆ. ನಾವೊಂದು ಅರ್ಥ ಈಸಿಯಾಗಿ ಅರ್ಥ ಮಾಡ್ಕೊಬೋದು. ಆ ವ್ಯಕ್ತಿ ಹೆಸರು ಅಲ್ಲೇ ಯಾಕೆ ಬರುತ್ತೆ ಅಂತಂದ್ರೆ ಅವ್ರು ಎಲ್ಲರನ್ನೂ ಸಮನಾಗಿ ಕಾಣುವಂತ ವ್ಯಕ್ತಿತ್ವವನ್ನು ಬೆಳೆಸ್ಕೊಂತಾರೆ. ಇನ್ನ ನಾರಾಯಣ ಗುರುಜಿ ಅವ್ರ ಬಗ್ಗೆ ಇವತ್ತೆಲ್ಲ ಇಲ್ಲಿ ಚಿಕ್ಕ ಮಕ್ಳಿದ್ದಾರೆ, ಶಾಲೆಯಿಂದ ಬಂದಿರ್ತಾರೆ, ದಯವಿಟ್ಟು ಅವ್ರ ಟೀಚರ್ಸು ಬಂದಿರ್ತೀರಾ. ಒಂದೇನಂತಂದ್ರೆ ನಾರಾಯಣ ಗುರುಜಿ ಅವರು ಸುಮ್ಮನೆ ಹೇಳಲಿಲ್ಲ ಇವೆಲ್ಲ. ಯಾರೊಬ್ರು ಏನಾದ್ರೂ ಮಾತಾಡ್ಬೇಕಾದ್ರೆ ಫಸ್ಟ್ ಅವ್ರಿಗೆ ಜ್ಞಾನ ಬೆಳೆಸ್ಕೊಬೇಕು. ಜ್ಞಾನಕ್ಕೆ ಯಾವುದೇ ರೀತಿ ಜಾತಿ ಇಲ್ಲ, ಅದಕ್ಕೆ ಒಂದು ಧರ್ಮ ಇಲ್ಲ, ಅದಕ್ಕೊಂದು ಕಮ್ಯುನಿಟಿ ಇಲ್ಲ. ಪುಸ್ತಕ ಅಂಗಡಿಯಲ್ಲಿ ಸಿಗುತ್ತೆ, ಲೈಬ್ರರಿಯಲ್ಲಿ ಸಿಗುತ್ತೆ. ಓದೋ ಇಚ್ಛೆ ಮಾತ್ರ ಮನುಷ್ಯನಾಗ ಹುಟ್ಟಿರೋನಿಗೆ ಬರ್ಬೇಕೇ ಹೊರತು ಅದೊಂದು ಜಾತಿ ಮತ್ತೆ ಧರ್ಮದಿಂದ ಬರೋದಿಲ್ಲ. ಸೊ ಆದ್ರಿಂದ ನಾರಾಯಣ ಗುರುಜಿ ಅವ್ರು ಏನ್ ಮಾಡ್ತಾರೆ, ಪ್ರಮುಖವಾದಂತ ಒಂದು ಅಂಶ ವೇದ ಉಪನಿಷತ್ತುಗಳನ್ನ ಓದಿರ್ತಾರೆ, 8 ವರ್ಷ ತಪಸ್ ಮಾಡ್ತಾರೆ. ಹಾಗಾದ್ರೆ ನಾರಾಯಣ ಗುರುಜಿಯವರು ತಪಸ್ ಮಾಡಿದ್ರೇನೆ ಜ್ಞಾನ ಬಂತ, ಅಥವಾ ವೇದ ಉಪನಿಷತ್ತುಗಳನ್ನ ಅವರ ಗುರು ಹಿರಿಯರಿಂದ ತಿಳ್ಕೊಂಡಿದ್ದಕ್ಕೆ ಜ್ಞಾನ ಬಂತ ಅನ್ನೋದಕ್ಕಿಂತ ಜ್ಞಾನ ಬರ್ಬೇಕಾದ್ರೆ ಅವರು ಅನುಸರಿಸಿರ್ತಕ್ಕಂಥ ಮಾರ್ಗ ಏನಿತ್ತು ಅದು ತುಂಬಾ ದೊಡ್ಡದು. ನಾವು ಜ್ಞಾನವನ್ನ ಒಂದು ತಿಳ್ಕೊಂಡು ಜ್ಞಾನವನ್ನ ಎಲ್ರಿಗೂ ಸಮನಾಗಿ ಹಂಚಿದ್ರೆ ಸಮಾಜ ಸುಧಾರಣೆ ಆಗುತ್ತೆ ಹೊರತು ನಾವು ಜ್ಞಾನವನ್ನ ಬದಿಗಿಟ್ಟು ಜ್ಞಾನಿಗಳ ಫೋಟೋಗಳನ್ನ ಹಿಡಿಯೋದ್ರಿಂದ ಅಲ್ಲ ಅಂತ ಇವತ್ತು ಅವ್ರು ಹೇಳಿದ್ರು. ನಾವಿವತ್ತು ಸಮಾಜದಲ್ಲಿ ಏನ್ ಮಾಡ್ತಾ ಇದೀವಿ, ಯಾವುದೇ ಒಂದು ಜಯಂತಿಗಳಾದ್ರೆ ಬಹುಶಃ ಮಕ್ಕಳಿಗೆ ಪ್ರಿಪರೇಷನ್ ಅಂದ್ರೆ ಅವ್ರಿಗೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲ, ಕಲ್ಚರಲ್ ನಾಲೆಡ್ಜ್ ಇರಬೇಕು, ನಮ್ಮ ಹೆರಿಟೇಜ್ನ ಒಂದು ತಿಳುವಳಿಕೆ ಇರಬೇಕು. ಈಗ ಸ್ವತಂತ್ರ ದಿನಾಚರಣೆ ಆಯ್ತು. ಸ್ವತಂತ್ರ ದಿನಾಚರಣೆಯಲ್ಲಿ ಎಷ್ಟೋ ಜನ, ನಾನು ಹೇಳಲಿಕ್ಕೆ ಹೋಗಲ್ಲ, ಲಿಟ್ರೇಟ್ಸ್, ನಾನು ರೈತರ ಬಗ್ಗೆ ಮಾತಾಡ್ತಿಲ್ಲ, ಲಿಟ್ರೇಟ್ಸ್ ಅಂತಂದ್ರೆ ಅವ್ರು ಸರ್ಟಿಫೈಡ್ ಎಜುಕೇಶನ್ ಇಲ್ಲದೇ ಇದ್ರೂ ಪರವಾಗಿಲ್ಲ, ಪೇಪರ್ ಪುಸ್ತಕ ಓದಕ್ ಗೊತ್ತಿರ್ತಕ್ಕಂಥವ್ರು. ನೀವೆಲ್ಲಾದ್ರೂ ಬರಕ್ ಮುಂಚೆ ದಯವಿಟ್ಟು ಏನಕ್ಕೆ ಹೋಗ್ತಾ ಇದೀವಿ ಅದ್ರ ಬಗ್ಗೆ ಗೂಗಲ್ ಔಟ್ ಮಾಡಿ. ಗೂಗಲ್ನ ಇವತ್ತು ಸೋಷಿಯಲ್ ಮೀಡಿಯಾನ ಬೇರೆ ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಸೋಷಿಯಲ್ ಮೀಡಿಯಾ ಜವಾಬ್ದಾರಿ ಇರ್ತಕ್ಕಂಥ ಸಮಾಜ ಕೂಡ ಇವತ್ತು ನಾವು ಸೃಷ್ಟಿ ಮಾಡುವಂತ ಜವಾಬ್ದಾರಿ ನಮ್ಮ ಆಡಳಿತಕ್ಕೂ ಮತ್ತು ಎಲ್ರಿಗೂ ನಮಗೆ ಬರಬೇಕು ಅಂತ ನಾನು ಈ ವಿಷಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇಲ್ಲಿ ನಾರಾಯಣ ಗುರುಗಳ ವೇಷಧಾರಿಗಳು ಇಷ್ಟು ಜನ ಹುಡುಗರಿದ್ದಾರೆ. ನನಗೆ ಅವರಲ್ಲಿ ಒಂದಂತೂ ಕಾಣಿಸ್ತಾ ಇದೆ, ಬಹುಶಃ ಇವರು ಮುಂಬರೋ ದಿನಗಳಲ್ಲಿ ಧ್ಯಾನ ಇರ್ಬೋದು, ನಮ್ಮ ಗುರುಗಳು ಮಾಡಿದಂತ ಜ್ಞಾನ ಸಾಧನೆ ಇರ್ಬೋದು, ಅದೇ ರೀತಿ ವೇದ ಉಪನಿಷತ್ತುಗಳನ್ನಿರ್ಬೋದು. ನಾನು ಈ ದೇಶದಲ್ಲಿ ಹುಟ್ಟಿ ನೇರವಾಗಿ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ರೀತಿ ಶೃಂಗೇರಿಯಲ್ಲಿ ಇರ್ಬೋದು, ಮತ್ತೊಂದ್ ಕಡೆ ಇರ್ಬೋದು, ರಾಜಕೀಯದವರು ಈ ಜಾತಿ ಆ ಜಾತಿ ಅದು ಓದ್ಬಾರ್ದು ಅಂತ ಹೇಳ್ಬೋದೇನೋ ನನಗೆ ಗೊತ್ತಿಲ್ಲ. ಆದ್ರೆ ಎಲ್ಲೂನು ಜಾತಿಯಿಂದ ವಿದ್ಯೆಯನ್ನ ಕಲಿಸ್ತಾ ಇಲ್ಲ. ಅಂತದ್ ಬಂದಾಗ ಅಲ್ಲಿನ ಸಮಸ್ಯೆನ ಅಲ್ಲಿಗೆ ಹೋಗಿ ಮಾತಾಡೋಣ, ನಾವು ನಿಮ್ ಜೊತೆ ಬರ್ತೀವಿ, ಎಲ್ಲರೂ ನಾವು ಜೊತೆ ಸೇರಿ ಹೋಗೋಣ. ಆದ್ರೆ ಸಮಸ್ಯೆಗಳು ಇಲ್ಲದೆ ಇರೋ ಹತ್ರ ಸಮಸ್ಯೆಗಳನ್ನ ಮಾತಾಡೋದು ಬೇಡ. ಇವತ್ತು ಸಮಾಜದಲ್ಲಿ ಏನಾಗಿದೆ, ಕಾಶ್ಮೀರಲ್ಲಿ ಗಲಾಟೆ ಆದ್ರೆ ಮುಳಬಾಗ್ಲಲ್ಲಿ ನಾವು ಟೈರ್ ಹಂಚುವಂತ ಪರಿಸ್ಥಿತಿ ಬಂದಿದೆ. ಮುಳಬಾಗ್ಲಲ್ಲಿ ಆ ವಿಷಯದ ಬಗ್ಗೆ ವಿಮರ್ಶೆ ಆಗ್ಬೇಕು. ಈ ರೀತಿಯ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಕರೆಸಿ ಲಿಟ್ರೇಟ್ಸ್ನೆಲ್ಲ ಇಲ್ಲಿ ನಮ್ಮ ತಾಲೂಕಿನ ಗೌರವಾನ್ವಿತ ಮೊದಲಿಗರು, ನ್ಯಾಯವನ್ನ ತಲುಪಿಸೋದ್ರಲ್ಲಿ ಮೊದಲಿಗರು ಅನ್ನೋ ಗೌರವ ಮಕ್ಕಳಲ್ಲಿ ಬರ್ಬೇಕು, ನಮಗೂ ಬರ್ಬೇಕು. ಈಗ ನಾವಿಷ್ಟು ತಾಲೂಕಲ್ಲಿ ಸಾಕಷ್ಟು ಪ್ರೋಗ್ರಾಮ್ಸ್ ನಮ್ಮ ಮಕ್ಳಿಗೆ ಹೇಳ್ತೀವಿ.
ಈಗ ನಮ್ಮ ತಹಸೀಲ್ದಾರ್ ಅವರು ಈ ತಾಲೂಕಿನ ಒಬ್ಬರು ಜಡ್ಜ್ ಅವರು, ಅವರ ಒಂದು ಮಹತ್ವವನ್ನ ಮಕ್ಕಳಿಗೆ ತಿಳಿಸ್ಬೇಕು. ನಾವು ಅಂಬೇಡ್ಕರ್ ಜಿ ಅವ್ರ ಬಗ್ಗೆ ಎಷ್ಟು ತಿಳ್ಕೊಂತೀವೋ ಅದೇ ರೀತಿ ಆ ವ್ಯವಸ್ಥೆಯಲ್ಲಿ ನಾವು ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಕಲ್ತ್ಕೊಂಡು ಆಮೇಲೆ ರೈಟ್ಸ್ ಬಗ್ಗೆ ಮಾತಾಡಬೇಕು. ನಮ್ಮ ರೆಸ್ಪಾನ್ಸಿಬಿಲಿಟಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಗೌರವ ಕೊಡೋದು, ನಮ್ಮ ಮಕ್ಕಳಿಗೆ ಅವ್ರಿಗೆ ಗೌರವ ಈ ರೀತಿ ಕೊಡಿ. ಯಾಕೆ ಗೌರವ ಕೊಡ್ಬೇಕು ಅಂತಾರೆ. ನೀವು ದೇವಸ್ಥಾನಕ್ಕೆ ಕರ್ಕೊಂಡೋದ್ರೆ ದೇವ್ರನ್ನೇ ಕೇಳ್ತಾರೆ, ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು, ದೇವ್ರ ಏನ್ ವರ ಕೊಡ್ತಾರೆ ಅಂತ ಕೇಳ್ತಾರೆ. ಅದೇ ರೀತಿ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬೇಕಾದ್ರೆ ದೇವ್ರನ್ನ ಒಳ್ಳೆ ಕಾನ್ಸಂಟ್ರೇಷನ್ ಕೊಡಪ್ಪ ಅಂತ ಹೇಗೆ ಕೇಳ್ತೀವೋ, ಸಂವಿಧಾನದಲ್ಲಿ ಅಂಬೇಡ್ಕರ್ ಜಿ ಅವ್ರಿಗೆ ನಾವು ಗೌರವ ಕೊಡ್ಬೇಕಾದ್ರೆ ಅವರ ರೆಸ್ಪಾನ್ಸಿಬಿಲಿಟಿ, ಈ ದೇಶದ ಬಗ್ಗೆ ಪ್ರತಿಯೊಬ್ಬ ನಾಗರಿಕರಿಗೆ ಇರಬೇಕಾಗಿರ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿನ ಕಲ್ತ್ಕೊಂಡು ಮಕ್ಳಿಗೆ ಕಳಿಸ್ಬೇಕು. ನಾವು ಅದನ್ನ ಫಾಲೋ ಮಾಡಬೇಕು. ಈ ಆಡಳಿತ ರೂಢ ವ್ಯವಸ್ಥೆಯಲ್ಲಿ ಆಡಳಿತಕ್ಕೆ ನಾವು ದೇವರ ಒಂದು ಮಹತ್ವ ಕೊಟ್ಟಾಗ ಅವರು ದೇವರ ತರ ವರ ಕೊಡುವಂತ ಪರ್ಯಾವರಣ ನಿರ್ಮಾಣ ಆಗುತ್ತೆ. ಈ ಮಾತನ್ನ ಹೇಳಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.